ಹಾಯ್, ಎಲ್ಲರಿಗೂ ನಮಸ್ತೆ. Welcome back to my YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, "madam, work from home job ಇದ್ರೆ ಹೇಳಿ, ನಾವು ಮನೆಯಿಂದಲೇ ಕುಳಿತುಕೊಂಡು, ಮನೆಯಲ್ಲೇ ಕುಳಿತುಕೊಂಡು ಏನಾದರೂ ಜಾಬ್ ಮಾಡಬೇಕು, ಏನಾದರೂ ಅರ್ನ್ ಮಾಡಬೇಕು" ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ರಿ. ಸೊ ಅಂಥವ್ರಿಗಾಗಿ ಇವತ್ತೊಂದು ಒಳ್ಳೆಯ ವರ್ಕ್ ಫ್ರಮ್ ಹೋಮ್ ಜಾಬ್ ತಂದಿದ್ದೀನಿ. ಸೊ ಇದರಲ್ಲಿ ನೀವು ಹೌಸ್ ವೈಫ್ ಆಗಿರಿ, ಸ್ಟೂಡೆಂಟ್ಸ್ ಆಗಿರಿ, ಸೊ ಎಲ್ಲರೂ ಕೂಡ ಕೆಲಸ ಮಾಡಬಹುದು. ಸೊ ನಿಮಗೆ ಫ್ರೀ Training ಕೊಡ್ತಾರೆ. ಫ್ರೀ Training ತಗೊಂಡು ನೀವು ಪಾರ್ಟ್ ಟೈಮ್ ಆದರೂ ಕೆಲಸ ಮಾಡಬಹುದು ಅಥವಾ ಫುಲ್ ಟೈಮ್ ಆದರೂ ಕೆಲಸ ಮಾಡಬಹುದು. ಅದು ನಿಮ್ಮ ಮೊಬೈಲಲ್ಲೇ ಮಾಡಬಹುದು, ಓಕೆನಾ? ತಿಂಗಳಿಗೆ 50,000 ಸಂಬಳ ಇಲ್ಲಿ ನಿಮಗೆ ಸಿಗುತ್ತೆ, ಓಕೆನಾ? ಸೊ ಯಾವ ರೀತಿ ವರ್ಕು, ಹೇಗೆ ನೀವು ವರ್ಕ್ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋವನ್ನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡಿದ್ರೆ ಪೂರ್ತಿ ಇನ್ಫಾರ್ಮೇಶನ್ ಅರ್ಥ ಆಗಲ್ಲ, ಓಕೆನಾ? ಸೊ ಹಾಗೆ ಮೊದಲನೇ ಬಾರಿ ಯಾರಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆ ಲಿಂಕ್ ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, job link. Interest ಇದ್ದವರೆಲ್ಲರೂ ಕೂಡ ಅಪ್ಲೈ ಮಾಡಿ.
ಸೊ ಫ್ರೆಂಡ್ಸ್, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸೊ ಕಂಪನಿ ನೇಮ್ ನೋಡಬಹುದು, ರಿಕ್ರೂಟ್ CRM ಅಂತ. ಸೊ ಇದೊಂದು AI company ಆಗಿರುತ್ತೆ. ಸೊ ಇಲ್ಲಿ ನೀವು ಮೊದಲನೇ ಬಾರಿ ಬಂದಿದ್ದರೆ ಕಂಪನಿ ಬಗ್ಗೆ ಮೊದಲಿಗೆ ತಿಳ್ಕೊಳ್ಳಿ, ಓಕೆನಾ? ಸೊ ನೀವು ಯಾರೆಲ್ಲ ಸ್ಟೂಡೆಂಟ್ಸ್ ಆಗಿದ್ದೀರಾ ಮತ್ತು ಈಗಾಗಲೇ ಫ್ರೆಷರ್ಸ್ ಇದ್ದೀರಾ, ಎಕ್ಸ್ಪೀರಿಯನ್ಸ್ ಇದ್ದೀರಾ, ಸೊ ಎಲ್ಲರೂ ಕೂಡ ಕೆಲಸ ಮಾಡ್ಬೋದು, ಓಕೆನಾ? ಸೊ ಸ್ಟೂಡೆಂಟ್ಸ್ಗಂತೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಇದು. ಸೊ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ, ಎಲ್ಲರೂ ಕೂಡ ಅಪ್ಲೈ ಮಾಡಿ. ಸೊ ಈಗ ನಾನು ನಿಮಗೆ ಹೇಗೆ ಅಪ್ಲೈ ಮಾಡಬೇಕು, ಏನು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಕಂಪನಿ ಬಗ್ಗೆ ಒಂದು ಸಾರಿ ನೀವು ನೀಟಾಗಿ ಓದ್ಕೊಳ್ಳಿ, ಓಕೆನಾ? ಸೊ ಇಂಟ್ರೆಸ್ಟ್ ಇದ್ದರೆ ಕಂಪನಿ ಬಗ್ಗೆ ತಿಳ್ಕೊಳ್ಳಿ, ಆ ನಂತರ ನೀವು ಅಪ್ಲೈ ಮಾಡಿ, ಓಕೆನಾ? ಸೊ ನಿಮ್ಗೆ ಏನಾದರೂ ಇದರಲ್ಲಿ ಹೆಲ್ಪ್ ಬೇಕು ಅಂದರೆ, ನೀವು ಕೆಲಸ ಮಾಡಬೇಕಾದ್ರೆ ಏನಾದರೂ ತೊಂದರೆ ಆದರೆ ಕಸ್ಟಮರ್ ಸಪೋರ್ಟ್ ಇರುತ್ತೆ. 24/7 ಅಲ್ಲಿ ಕಸ್ಟಮರ್ ನಿಮಗೆ ಅಲ್ಲಿ, ಅಂದರೆ ಕಂಪನಿಯವರು ನಿಮಗೆ ಸಹಾಯ ಮಾಡ್ತಾರೆ, ಓಕೆನಾ? ಸೊ ಇನ್ನು ಇದರಲ್ಲಿ ನೀವು ಟ್ರಾನ್ಸ್ಪೋರ್ಟ್ ನೋಡಬಹುದು, ಯಾವ ರೀತಿ ಇಲ್ಲಿ ನಿಮಗೆ ಅವರು ಅಮೌಂಟ್ ಕೊಡ್ತಾರೆ, ಆನಂತರ ಯಾವ ರೀತಿ ನಿಮ್ಗೆ ಸ್ಯಾಲ್ರಿ ಇರುತ್ತೆ. ಸೊ ಎಲ್ಲವೂ ಕೂಡ ಇಲ್ಲಿ ಕ್ವಶನ್ ಆಗಿ ಕೊಟ್ಟಿದ್ದಾರೆ. ಸೊ ನಿಮಗೇನಾದರೂ ಅದ್ರ ಬಗ್ಗೆ ತಿಳ್ಕೊಬೇಕಂತ ಆಸಕ್ತಿ ಇದ್ದರೆ ಸೊ ಇಲ್ಲಿ ನೋಡಬಹುದು ನೀವು, ಓಕೆನಾ? Does Recruit CRM support temporary and contract requirement ಅಂತ. ಅಂದರೆ ಎಷ್ಟೋ ಜನರಿಗೆ ಡೌಟ್ಸ್ ಇರುತ್ತೆ, ಇದೊಂದು ಕಾಂಟ್ರಾಕ್ಟಾ ಅಥವಾ ಇದು ಪರ್ಮನೆಂಟಾಗಿ ಇರುತ್ತಾ ಅಂತ ಕೇಳ್ತಿರಲ್ವ? ಸೊ ಅಂಥವ್ರಿಗೆ, while Recruit CRM is primarily a front office management solution, we partner with complementary products that offer temp and contractor management capabilities. Okay, do you provide demos and support in local languages like French, Portuguese, Spanish, it's ಓಕೆನಾ? So yes, we have recently started providing the same in non English languages. We now have people On our team who speak English, French, Spanish and Portuguese. We are still expanding our team across multiple countries, ಓಕೆನಾ? ಸೊ ಎಲ್ಲ ಕಂಟ್ರಿಲೂ ಇದು ಕೆಲಸ ಮಾಡುವಂಥದ್ದು, ಓಕೆ. ಸೊ ಈಗ ನೀವು ಹೇಗೆ ಅಪ್ಲೈ ಮಾಡಬೇಕು ಅಂದರೆ, ಸ್ಟಾರ್ಟಿಂಗಿಂದ ನೀವು ಫುಲ್ ಕೆಳಗಡೆ ಬರಬೇಕಾಗತ್ತೆ. ಕೆಳಗಡೆ ಬಂದರೆ ನಿಮಗೆ ಇಲ್ಲಿ ಕೆರಿಯರ್ಸ್ ಅಂತ ಇದೆಯಲ್ವ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೋಡಬಹುದು, ಜಾಯಿನ್ the dream team ಅಂತ ಇದೆ. ಸೊ ನೀವು ಈ ರೀತಿ ಅದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ಓಪನ್ ಆಗುತ್ತೆ. ಸೊ ಇದ್ರದ್ದು ಕಂಪನಿದು ಫುಲ್ಲು ಒಂದು ರಿಕ್ರೂಟ್ಮೆಂಟ್ ನೋಡಬಹುದು, ಯಾವ ಥರ ಇದೆ, ಏನು ಕೆಲಸ ಮಾಡ್ತಾರೆ, ಹೇಗೆ ಅನ್ನೋದ್ರ ಬಗ್ಗೆ ಒಂದು ಸಾರಿ ನೀವು ತಿಳ್ಕೊಬೋದು, ಓಕೆನಾ? ಅಪ್ಲಿಕೇಶನ್ ರಿವ್ಯೂಸ್ ಆಗಿರಬಹುದು, introduction call, background check, so ಎಲ್ಲವೂ ಕೂಡ ಇಲ್ಲಿದೆ. ವಿಡಿಯೋ ಇಂಟರ್ವ್ಯೂಸ್, ಸೊ ಈಗಾಗಲೇ ಇಲ್ಲಿ ಕೆಲಸ ಮಾಡಿದವ್ರದ್ದಾಗಿರಬಹುದು. ಸೊ ಈ ರೀತಿ ಎಲ್ಲವೂ ಕೂಡ ಇಲ್ಲಿ ಇರುತ್ತೆ, ಓಕೆನಾ? ನಿಮಗೆ Training ಕೊಡ್ತಾರೆ, ಅದಾದಮೇಲೆ ನಿಮಗೆ ಜಾಬನ್ನು ಪ್ರೊವೈಡ್ ಮಾಡ್ತಾರೆ, ಓಕೆನಾ? ಸೊ ಈಗ ನೀವು ವ್ಯೂ ಓಪನ್ ಜಾಬ್ಸ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಜಾಬ್ಸ್ ಎಟ್ ರಿಕ್ರೂಟ್ CRM ಅಂತ ಇದೆಯಲ್ವ, ಸೊ ಈಗ ಇಲ್ಲಿ ನೀವು ಸರ್ಚ್ ಮಾಡಬೇಕಾಗತ್ತೆ. ಎಕ್ಸ್ಪೀರಿಯೆನ್ಸ್ ಇರೋರಾ ಅಥವಾ all experience, entry level, freshers. So freshers ಅಂತ ನಾನಿಲ್ಲಿ ಸೆಲೆಕ್ಟ್ ಮಾಡ್ತೀನಿ. ಸೊ ಆವಾಗ ನಿಮಗೆ ಇಲ್ಲಿ ಇಷ್ಟೊಂದು ಜಾಬ್ಗಳು ಬರುತ್ತೆ, ಓಕೆನಾ? ಸೊ ಇಲ್ಲಿ ಮೇನ್ ಫಸ್ಟ್ ನಾನು ಹೇಳ್ತಾ ಇರೋದು ಸ್ಟೂಡೆಂಟ್ಸ್ಗೆ ಪ್ರಿಫರೆನ್ಸ್ ಕೊಡ್ತಾ ಇರೋದು. ಸೊ ಯಾಕಪ್ಪ ಅಂದರೆ ಎಷ್ಟೋ ಜನ ಸ್ಟೂಡೆಂಟ್ಸು ಪಾರ್ಟ್ ಟೈಮ್ ಆದರೂ ಬೇಕು ನಮಗೆ, ಫುಲ್ ಟೈಮ್ ಆದರೂ ಜಾಬ್ ಬೇಕು ಅಂತ ಆಸೆ ಪಡ್ತಿರ್ತೀರ. ಸೊ ಅಂಥವ್ರಿಗಾಗಿ. ಸೊ ಇನ್ನು ಬೇರೆ ಎಲ್ಲ ರಿಮೋಟ್ ಜಾಬ್ ಬೇಜಾನಿದೆ. ಸೊ ಇಲ್ಲಿ ನೀವು ನೋಡ್ತಿರಬಹುದು, ನಿಮ್ಮ ಒಂದು ಕ್ವಾಲಿಫಿಕೇಷನ್ ತಕ್ಕಂಗೆ ನೀವು ನೋಡಿಬಿಟ್ಟು ಅಪ್ಲೈ ಮಾಡಬಹುದು, ಓಕೆನಾ? ಸೊ ನಾನಿವಾಗ ಒಂದು ಇಂಟರ್ನ್ಶಿಪ್ ಅಂತ, ಈಗ ಮಾಮೂಲಿ ಯಾವ ರೀತಿ ನೀವು ಕೆಲಸ ಮಾಡಬೇಕು, ಹೇಗೆ ಅಂತ ಇರುತ್ತಲ್ವ, ಸೊ ಅದನ್ನು ಕೂಡ ಹೇಳ್ತೀನಿ. ಸೊ ಇಲ್ಲಿ ಕೆಲಸ ಏನಂದರೆ ನಿಮ್ಮದು ಚಾಟ್ ಮತ್ತು ಮೇಲ್ ಮಾಡುವಂಥ ಕೆಲಸ ಇರುತ್ತೆ ಕಸ್ಟಮರ್ಸ್ ಜೊತೆ. ಸೊ ಇಲ್ಲಿ ನಿಮಗೆ ಅವರು ಮೊದಲಿಗೆ Training ಕೊಡ್ತಾರೆ. ಸೊ ಅದಾದಮೇಲೆ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಅವರು ಜಾಬನ್ನು ಪ್ರೊವೈಡ್ ಮಾಡ್ತಾರೆ, ಓಕೆನಾ? ಸೊ ಈಗ ನಾನು ನಿಮಗೆ ಒಂದು ಜಾಬ್ ಅಪ್ಲೈ ಮಾಡೋದು ತೋರಿಸ್ತೀನಿ, ಓಕೆ. ವ್ಯೂ ಜಾಬ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಪೇಜ್ ಓಪನ್ ಆಗುತ್ತೆ, ಓಕೆನಾ? Existing career opportunities await you at ಅಂತ ಇದೆ. ಸೊ ಇವಾಗ ನೀವು ಇಲ್ಲಿ ನೋಡಬಹುದು, ಫುಲ್ಲಿ ರಿಮೋಟ್ ಆಗಿರುತ್ತೆ, ಅಂದರೆ ಮನೆಯಲ್ಲೇ ಕುಳಿತುಕೊಂಡು ಮಾಡುವಂಥ ಕೆಲಸ ಇದಾಗಿರುತ್ತೆ. ಇದರಲ್ಲಿ ತುಂಬಾ ಅಂದರೆ ರಿಕ್ವೈರ್ಮೆಂಟ್ ಇದೆ. ನಿಮ್ಗೆ ಯಾವುದ್ಯಾವುದೇ ಎಲ್ಲ ಅಂದರೆ ಏನಾದರೂ ನೀವು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ಕೊಂಡಿದ್ರಿ ಅಂದರೆ ಎಲ್ಲರೂ ಕೂಡ ಅಪ್ಲೈ ಮಾಡಬಹುದು. ನಿಮ್ಮ ಕ್ವಾಲಿಫಿಕೇಷನ್ ತಕ್ಕಂಗೆ ನೀವು ಎಲ್ಲವೂ ಕೂಡ ಅಪ್ಲೈ ಮಾಡಿ ನೋಡಿ ನೋಡಿ, ಓಕೆನಾ? Flexibility to choose your work timings, ನೀವೇ ಚೂಸ್ ಮಾಡಬಹುದು, ನೀವು ಎಷ್ಟೊತ್ತಿಗೆ ಕೆಲಸ ಮಾಡ್ತೀರಾ, ಹೇಗೆ ಕೆಲಸ ಮಾಡ್ತೀರಾ ಅನ್ನೋದ್ರ ಬಗ್ಗೆ, ಓಕೆನಾ?
ಎಷ್ಟು ಅವರ್ ಕೆಲಸ ಮಾಡ್ತೀರಾ ಅಂತ. ಇನ್ನು radically transparent in process and communication, ಓಕೆನಾ? ಸೊ ಚೆನ್ನಾಗಿ ಮಾತನಾಡಲಿಕ್ಕೆ ಬಂದರೆ ಸಾಕು. ಇನ್ನು ಕಂಡ್ಯೂಸಿವ್ ವರ್ಕ್ ಕಲ್ಚರ್ ಮತ್ತು unlimited growth opportunities, highly competitive pay, ಅಂದರೆ ಚೆನ್ನಾಗಿ ಇಲ್ಲಿ ಸ್ಯಾಲ್ರಿ, ಅಂದರೆ ಮಂತ್ಲಿ ಅವ್ರ ಸ್ಯಾಲ್ರಿ 50,000 ಕೊಡ್ತೀನಿ ಅಂತ ಹೇಳಿದ್ದಾರೆ, ಓಕೆನಾ? Loved by customers and employee alike, ಓಕೆನಾ? ನಾವು ಕಸ್ಟಮರ್ ಜೊತೆ ಚೆನ್ನಾಗಿ ಮಾತನಾಡಬೇಕಾಗುತ್ತೆ, ಓಕೆನಾ? ಸೊ ಇಲ್ಲಿ ನೀವು ನೋಡಬಹುದು, ಮೊದಲಿಗೆ ನಿಮಗೆ ಇಂಟರ್ನ್ಶಿಪ್ ಅಂತ, ಅಂದರೆ ಮೊದಲಿಗೆ ಅವರು ನಿಮಗೆ Training ಕೊಡ್ತಾರೆ. ಸೊ ಅಲ್ಲಿ ನಿಮಗೆ ಗ್ರಾಫಿಕ್ ಡಿಸೈನರ್ ಯಾವ ರೀತಿ ಮಾಡೋದು, ಹೇಗೆ ಅನ್ನೋದ್ರ ಬಗ್ಗೆ ನೀವು ಇಲ್ಲಿ ಮೊದಲೇ ನಿಮಗೆ ಕಲಿಸ್ಕೊಡ್ತಾರೆ. ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಮಾರ್ಕೆಟಿಂಗಲ್ಲಿ ಆಗಿರಬಹುದು, ಬ್ರ್ಯಾಂಡಿಂಗಲ್ಲಾಗಿರಬಹುದು. ಸೊ ಎಲ್ಲವೂ ಕೂಡ ನಿಮಗೆ ನೀಟಾಗಿ ಅವರು ಎಕ್ಸ್ಪ್ಲೇನ್ ಮಾಡಿ Training ಕೊಟ್ಟು ಆ ನಂತರ ನಿಮ್ಗೆ ಏನು ಮಾಡ್ತಾರೆ ಅಂದರು duration, stipend and compensation structure, ಅಂದರೆ ನಿಮಗೆ ಅವರು Training ಕೊಡ್ತಾರೆ. ಸೊ ಟ್ರೈನಿಂಗಲ್ಲಿ ನಿಮಗೆ 6 ಮಂತ್ Training ಇರುತ್ತೆ. ಅಲ್ಲಿ ನಿಮಗೆ ಸ್ಟೇಪಂಡ್ ಆಗಿ 7,500 ಪರ್ ಮಂತ್ ಇರುತ್ತೆ, ಓಕೆನಾ? ವರ್ಕಿಂಗ್ ಅವರ್ಸ್ ಬಂದ್ಬಿಟ್ಟು ಫುಲ್, ಅಂದರೆ 4 to 5 hours, 4 to 15 hours day, Monday to Friday ಇರುತ್ತೆ. ಅಂದರೆ ಇದು ಕೇವಲ ನಿಮಗೆ Training ಕೊಡಬೇಕಾದ್ರೆ ಇರುವಂಥ ಟೈಮಿಂಗ್ಸ್. ಆ ನಂತರ ನೀವು ಚೇಂಜ್ ಮಾಡ್ಕೋಬೋದು, ಓಕೆನಾ? ಸೊ ಇವಾಗ 6 ಮಂತ್ ಟ್ರೈನಿಂಗಲ್ಲಿ ನಿಮಗೆ 7,500. ಅದಾದಮೇಲೆ ಅವ್ರು ನಿಮಗೆ job ಕೊಡ್ತಾರಲ್ವ, ಸೊ ಅವಾಗ ನಿಮಗೆ 50,000 rupees salary, okay. ಇನ್ನು collaborate with our design team. So ಈ ರೀತಿ ಕೆಲಸ ನಿಮ್ದೇನಿರುತ್ತೆ ಅಂದರೆ ಇಲ್ಲಿ ಕಸ್ಟಮರ್ಸ್ ಆಗಿರಬಹುದು, ಸೊ ಪ್ರಾಜೆಕ್ಟ್ ಬಗ್ಗೆ ಆಗಿರ್ಬೋದು, ಮಾರ್ಕೆಟ್, ಅವರೆಲ್ಲ ನಿಮಗೆ ತಿಳಿಸ್ತಾರೆ, okay. Don't worry. Who can apply? Only freshers. So freshers ಮಾಡಬಹುದು, ಮತ್ತು ನೀವು ಯಾರಾದರೂ ವರ್ಕ್ ಮಾಡ್ತೀರಾ, ಎಕ್ಸ್ಪೀರಿಯನ್ಸ್ ಇದ್ದರೂ ಅವರು ಕೂಡ ಮಾಡಬಹುದು, ಓಕೆ. ಗ್ರ್ಯಾಜುಯೇಷನ್ ಆದವರು ಎಲ್ಲರೂ ಕೂಡ ಅಪ್ಲೈ ಮಾಡಬಹುದು, ಓಕೆನಾ? The selection process will consist of an assignment followed by 2 rounds of interviews, ಅಂದರೆ 2 ರೌಂಡ್ ಇಂಟರ್ವ್ಯೂ ತೊಗೋತಾರೆ. ಸೊ ಅದಾದಮೇಲೆ ನೀವಿಲ್ಲಿ ವರ್ಕ್ ಮಾಡ್ಬೋದು, ಓಕೆನಾ? ಸೊ don't worry, ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ನಿಮಗೆ ಅವರು Training ಕೊಟ್ಬಿಟ್ಟು ಆನಂತರ job ಕೊಡ್ತಾರೆ, ಓಕೆನಾ? ಸೊ ಇಲ್ಲಿ ಇವರು ಒಂದು ನೋಡಬಹುದು ಈಗ ಯಾವ ರೀತಿ ಅಪ್ಲೈ ಮಾಡೋದು ಅಂತ. ಅಪ್ಲೈ ಟು this job ಮೇಲೆ ಕ್ಲಿಕ್ ಮಾಡಿ. ಸೊ ಅದಾದಮೇಲೆ ಇಲ್ಲಿ ನೋಡಬಹುದು, ಫಸ್ಟಿಗೆ ಕ್ಯಾಂಡಿಡೇಟ್ಸ್ ನೇಮ್, ಓಕೆ, ನಿಮ್ಮ ಒಂದು ನೇಮ್ ಹಾಕಿ, ಅದಾದಮೇಲೆ ಲಾಸ್ಟ್ ನೇಮ್ ಹಾಕಿ, ಅದಾದಮೇಲೆ ಇಮೇಲ್ ID, phone number ಮತ್ತು ರೆಸ್ಯೂಮ್. ಸೊ ರೆಸ್ಯೂಮನ್ನು ಇಲ್ಲಿ ನೀವೇ ಅಪ್ಲೋಡ್ ಮಾಡಿ. ಅದಾದಮೇಲೆ ಕಾಲೇಜ್ ನೇಮ್ ಹಾಕಬೇಕಾಗುತ್ತೆ ಮತ್ತು ಸ್ಟೇಟ್, ಓಕೆ, ಅದಾದಮೇಲೆ ಕಂಟ್ರಿ. ಸೊ ಅದಾದಮೇಲೆ ಪೋಸ್ಟ್ ಗ್ರ್ಯಾಜುಯೇಷನ್, ಓಕೆ, ಯಾವುದಾಗಿದೆ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗತ್ತೆ, ಓಕೆನಾ?
Additional information, okay. Upload 10th mark ಶೀಟನ್ನು ಇಲ್ಲಿ ನೀವು ಅಪ್ಲೋಡ್ ಮಾಡಬೇಕು. ಅದಾದಮೇಲೆ 12th ಅಂದರೆ PUC marks card ಇಲ್ಲಿ. ಅದಾದಮೇಲೆ ಇಮೇಲ್ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಹಾಕಬೇಕಾಗತ್ತೆ. ಸೊ ಇದಾದಮೇಲೆ pass out year, graduation or post graduation, whichever is latest applicable, ಓಕೆನಾ? ಅದನ್ನು ಹಾಕಿ. ಅದಾದಮೇಲೆ I acknowledge and will adhere to the company's policy requiring the use of the time tracking tool for attendance, which includes capturing time and screenshots. Additionally, I will comply with the company's ISO and SOC 2 standards. Okay, ಇದು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ I understand that my performance will be evaluated at regular intervals to ensure that I meet the established expectations. Okay, so ಅದಾದಮೇಲೆ ನಿಮ್ಮ ಒಂದು ಸಿಟಿಯನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. Are you willing to do a 6 month internship? So ನೀವು ಅದಕ್ಕೆ ಮಾಡ್ತೀರಿ ಅಂದರೆ ಎಸ್ ಅಂತ ಕೊಡಿ. ಸೊ ಅದಾದಮೇಲೆ ಸಬ್ಮಿಟ್ your application ಅಂತ ಇದೆಯಲ್ವ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಅಪ್ಲಿಕೇಶನ್ ಇಲ್ಲಿ ಸೆಂಡ್ ಆಗುತ್ತೆ, ಓಕೆನಾ? ಸೊ ಯಾರೂ ಕೂಡ ವರಿ ಮಾಡ್ಕೋಬೇಡಿ, ಆರಾಮಾಗಿ ನಿಮಗೆ ಅವರು Training ಕೊಡ್ತಾರೆ. ಸೊ Training ಆದಮೇಲೆ job ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಮೋಸ ಇಲ್ಲ, 100% ಜಿನೈನ್ ಆಗಿದೆ. ನಿಮ್ಮ ಕಡೆಯಿಂದ ಇಲ್ಲಿ ಯಾರೂ ಕೂಡ 1 ರೂಪಾಯಿ ಕೂಡ ಇಸ್ಕೊಳ್ಳಲ್ಲ, ಓಕೆನಾ? ಸೊ ಝೀರೋ ಇನ್ವೆಸ್ಟ್ಮೆಂಟ್ ಇರುತ್ತೆ, ಯಾವುದೇ ರೀತಿಯಾಗಿ ಫೀಸ್ ಇಲ್ಲ, ಏನಿಲ್ಲ, ಫುಲ್ಲಿ ಫ್ರೀ ಆಗಿರುತ್ತೆ. ಓಕೆ, ಯಾರೂ ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಸೊ ಜಾಬ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಯಾರೆಲ್ಲ ಗ್ರ್ಯಾಜುಯೇಷನ್ ಮಾಡಿದ್ದೀರಾ, ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದ್ದೀರಾ, ಸೊ ಎಲ್ಲರೂ ಕೂಡ ಅಪ್ಲೈ ಮಾಡಿ. ಈಗ ಓದ್ತಾ ಇದ್ದರೆ ಸ್ಟೂಡೆಂಟ್ಸು ಕೂಡ ಅವರು ಕೂಡ ಅಪ್ಲೈ ಮಾಡಬಹುದು. ಸೊ ಹಾಗೆ ಈ ಒಂದು ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಸೊ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರಿಗೆಲ್ಲ ಜಾಬ್ ಅವಶ್ಯಕತೆ ಇದೆ, ಸೊ ಅವರಿಗೆಲ್ಲ ಸೆಂಡ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆ ಮತ್ತೆ ಮತ್ತೆ ಹೊಸ ಜಾಬ್ಗಳು ನನ್ನ ಚಾನಲಲ್ಲಿ ಬರ್ತಾನೆ ಇರುತ್ತೆ, ಹೀಗೆ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.